ಪುಷ್ಪ ಟು ಸಿನಿಮಾದ ಪ್ರೀಮಿಯರ್ ಶೋ ವೇಳೆ ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ ಮುಂಭಾಗ ನೂಕುನುಗ್ಗಲು ಉಂಟಾಗಿತ್ತು. ಅಲ್ಲು ಅರ್ಜುನ್ ಥಿಯೇಟರ್ಗೆ ವಿಸಿಟ್ ಕೊಟ್ಟಾಗ ಅವರನ್ನು ನೋಡೋದಕ್ಕೆ ಮುಗಿಬಿದ್ದಂತಹ ಫ್ಯಾನ್ಸ್ ನಡುವೆ ಸಿಕ್ಕಾಪಟ್ಟೆ ಗೊಂದಲ ಸೃಷ್ಟಿಯಾಗಿ ಪೊಲೀಸರಿಗೂ ಕೂಡ ಸಿಚುವೇಶನ್ ಅನ್ನ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಈಗ ದೊಡ್ಡ ಮಟ್ಟದಲ್ಲಿ ಆದಂತಹ ನೂಕುನುಗ್ಗಲಿನಿಂದಾಗಿ ಒಂದು ಜೀವವೇ ಹೋಯಿತು. ಎಸ್, ತನ್ನ ಇಬ್ಬರು ಮಕ್ಕಳು ಮತ್ತು ಪತಿಯೊಂದಿಗೆ ಪುಷ್ಪ ಸಿನಿಮಾವನ್ನು ನೋಡೋದಕ್ಕೆ ಬಂದಿದ್ದಂತಹ ಮೂವತ್ತೈದು ವರ್ಷದ ಮಹಿಳೆ ರೇವತಿ ಮೃತಪಟ್ಟಿದ್ರು. ಅವರ ಒಂಬತ್ತು ವರ್ಷದ ಮಗ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಇದೀಗ ಅಲ್ಲು ಅರ್ಜುನ್ ಅವರು ಆ ಕುಟುಂಬಕ್ಕೆ ನೆರವಾಗಿ ನಿಂತುಕೊಂಡಿದ್ದು, ಇಪ್ಪತ್ತೈದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನ ನಟ ಅಲ್ಲು ಅರ್ಜುನ್ ರೇವತಿಯವರ ಕುಟುಂಬಕ್ಕೆ ಘೋಷಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವ ಅಲ್ಲು ಅರ್ಜುನ್, ರೇವತಿಯವರನ್ನ ಕಳ್ಕೊಂಡು ನೋವಿನ ಪರಿಸ್ಥಿತಿಯಲ್ಲಿರುವಂತಹ ಕುಟುಂಬಕ್ಕೆ ಅವರು ಒಬ್ಬಂಟಿಯಾಗಿಲ್ಲ ಎಂದು ಭರವಸೆ ನೀಡಲು ನಾನು ಬಯಸ್ತೇನೆ. ಅವರ ಕುಟುಂಬವನ್ನು ವೈಯಕ್ತಿಕವಾಗಿ ನಾನು ಭೇಟಿಯಾಗ್ತೀನಿ ಎಂದಿದ್ದಾರೆ. ನಾವು ಏನೇ ಮಾಡಿದರೂ ಕೂಡ ಈ ನಷ್ಟವನ್ನು ತುಂಬಿಕೊಡೋದಕ್ಕೆ ಸಾಧ್ಯವಿಲ್ಲ. ನಾವು ಭಾವನಾತ್ಮಕವಾಗಿ ನಿಮ್ಮೊಂದಿಗೆ ಇದ್ದೇವೆ. ನಿಮಗೆ ಏನೇ ಸಹಾಯ ಬೇಕಾದರೂ ಕೂಡ ನಾವಿದ್ದೇವೆ. ಸಂತ್ರಸ್ತೆಯ ಮಕ್ಕಳ ಭವಿಷ್ಯಕ್ಕಾಗಿ ನನ್ನ ಪರವಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ನೆರವನ್ನು ಕೊಡೋದಕ್ಕೆ ಬಯಸುತ್ತೇನೆ. ಯಾವುದೇ ರೀತಿಯ ನೆರವಿಗೂ ಕೂಡ ಅವರೊಂದಿಗೆ ನಾವು ಇರ್ತೀವಿ ಅಂತ ಹೇಳಿ ಸಂತಾಪವನ್ನು ಸೂಚಿಸಿ ಕುಟುಂಬಕ್ಕೆ ಧೈರ್ಯ ತುಂಬಿದ್ದಾರೆ.